ಕಟ್ಟಿಗೆಯ ಒಲೆಯಲ್ಲಿ ತಿಳಿಸಾರು ಬೇಯುತಿದೆ, ಪಕ್ಕದ ಒಲೆ ಮೇಲೆ ಬೆಂದಿಹುದು ಅನ್ನ. ಬೂದಿ ಹಚ್ಚಿದ ಪಾತ್ರೆ ತೊಳೆಯುವುದು ಬಲು ಸುಲಭ, ಕೆಲಸಗಳು ಬಹಳ ಇವೆ ಮಾಡಲಿಕ್ಕೆ ಇನ್ನು. ಬೆಳಗೆ ಮಾಡಿದ ಗಂಜಿ ಉಳಿದಿಹುದು ಪಾತ್ರೆಯಲಿ, ದೂರದಲ್ಲಿ ಇಟ್ಟಿಹರು ಮೂಲೆಯಲಿ ಮುಚ್ಚಿ. ನಾಯಿ ಬೆಕ್ಕುಗಳನ್ನು ಸಾಕಿಹರು ಪ್ರೀತಿಯಲಿ, ಹಾಕುವರು ತಂಗಳನ್ನು ಅಂಗಳದಿ ಬಿಚ್ಚಿ, ಹಾಕುವರು ತಂಗಳನ್ನು ಅಂಗಳದಿ ಬಿಚ್ಚಿ. ಮನೆಯೊಡತಿ ಹೊರ ಕೆಲಸ ಮಾಡುತ್ತಲಿ ಅರೆಗಳಿಗೆ ಆರಿರುವ ಬೆಂಕಿಯನು ಉರಿಸುವಳು ಊದಿ. ತಿಳಿಸಾರು ಬೆಂದಿರಲು ಅಡುಗೆ ಕೆಲಸವ ಮುಗಿಸಿ ಬಳಿಯುವಳು ಒಲೆಯೊಳಗೆ ಆರಿರುವ ಬೂದಿ, ಬಳಿಯುವಳು ಒಲೆಯೊಳಗೆ ಆರಿರುವ ಬೂದಿ. ಒಲೆಯುರಿಸಿ ಮಾಡಿರುವ ಸಾರು ಹುಳಿ ಬಲು ಸೊಗಸು, ರುಚಿಕರವು ಆಗಿಹುದು ಉದರಕ್ಕೂ ತಂಪು. ಅನಿಲದ ಒಲೆಗಳಲ್ಲಿ ಬೇಯಿಸಿದ ಹೊಸ ಬಗೆಯ ಖಾದ್ಯಗಳಿಗೆಲ್ಲಿಹುದು ಈ ಬಗೆಯ ಕಂಪು, ಖಾದ್ಯಗಳಿಗೆಲ್ಲಿಹುದು ಈ ಬಗೆಯ ಕಂಪು. ಮುಂಬರುವ ಪೀಳಿಗೆಯು ಕಾಣಲಾರದು ಇಂಥ ಸುಂದರ ಅಡುಗೆ ಮನೆಯ ಒಲೆ ಉರಿಯುವ ಚಿತ್ರ. ಮುಂಬರುವ ಪೀಳಿಗೆಯು ಕಾಣಲಾರದು ಇಂಥ ಸುಂದರ ಅಡುಗೆ ಮನೆಯ ಒಲೆ ಉರಿಯ ಚಿತ್ರ. ಶಹರದಲ್ಲಿ ಕಾಣುವರು ಅವರಿದನು ಮಾಲುಗಳಲ್ಲಿ, ನಡೆಯುತಿಹ ಚಿತ್ರ ಪ್ರದರ್ಶನಗಳಲ್ಲಿ ಮಾತ್ರ, ನಡೆಯುತಿಹ ಚಿತ್ರ ಪ್ರದರ್ಶನಗಳಲ್ಲಿ ಮಾತ್ರ. ಕಟ್ಟಿಗೆಯ ಒಲೆಯಲ್ಲಿ ತಿಳಿಸಾರು ಬೇಯುತಿದೆ, ಪಕ್ಕದ ಒಲೆ ಮೇಲೆ ಬೆಂದಿಹುದು ಅನ್ನ. ಬೂದಿ ಹಚ್ಚಿದ ಪಾತ್ರೆ ತೊಳೆಯುವುದು ಬಲು ಸುಲಭ, ಕೆಲಸಗಳು ಬಹಳ ಇವೆ ಮಾಡಲಿಕ್ಕೆ ಇನ್ನು, ಕೆಲಸಗಳು ಬಹಳ ಇವೆ ಮಾಡಲಿಕ್ಕೆ ಇನ್ನು.